ವಿಜಯಪುರ: ಸರ್ಕಾರಿ ಕೆಲಸ ದೇವರ ಕೆಲಸ ಎಂದು ಭಾವಿಸಿ ಮಾಡಿದಾಗ ಮಾತ್ರ ಜನ ಮೆಚ್ಚುಗೆ ಪಡೆಯಬಹುದು ಎಂದು ಪುರಸಭೆ ಮುಖ್ಯಾಧಿಕಾರಿ ಸತ್ಯನಾರಾಯಣ ಹೇಳಿದರು. ವಿಜಯಪುರ ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ವರ್ಗಾವಣೆಯಾದ ಓ ಚಂದ್ರು ಮತ್ತು ಎ.ಡಿ.ಎ. ಅನಿಲಕುಮಾರ್ ರವರಿಗೆ ಸನ್ಮಾನ ಕಾರ್ಯಕ್ರಮದ ಮಾತನಾಡಿ, ಕೆಲಸಕ್ಕೆ ಬಂದಾಗ ಯಾರು ಸಹ ಕೆಲಸ ತಿಳಿದಿರುವುದಿಲ್ಲ, 10 ಬಾರಿ ಬೇರೊಬ್ಬರಿಂದ ಕೇಳಿ ಕಲಿಯಬೇಕು, ಆಗಲೇ ಕೆಲಸ ಕಲಿಯಲು ಸಾಧ್ಯ ಎಂದರು. ಇದೇ ಸಂದರ್ಭದಲ್ಲಿ ಚಂದ್ರು ಮಾತನಾಡಿ, ನಾನು ವಿಜಯಪುರ ಪುರಸಭೆಯಲ್ಲಿ ಉತ್ತಮವಾದ ಕಾರ್ಯ ನಿರ್ವಹಿಸಿದ್ದೇನೆ, ನನಗೆ ವಿಶ್ವಾಸವಿದೆ, ಸರ್ಕಾರಿ ಕೆಲಸಗಳಲ್ಲಿ ವರ್ಗಾವಣೆ ಎನ್ನುವುದು ಸರ್ವಸಾಮಾನ್ಯ ಎಂದರು. ಪುರಸಭೆಯ ಎಫ್ಡಿಎ ಅನಿಲ್ ಮಾತನಾಡಿ, ನಾನು ಪ್ರಥಮವಾಗಿ ವಿಜಯಪುರ ಪುರಸಭೆಗೆ ಕೆಲಸಕ್ಕೆ ಬಂದು ಉತ್ತಮ ಅನುಭವ ಬಂದಿದೆ, ಎಲ್ಲ ಸದಸ್ಯರು ಮತ್ತು ಅಧಿಕಾರಿಗಳ ಜೊತೆ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದೇನೆ ಎಂಬ ಭಾವನೆ ನನ್ನಲ್ಲಿದೆ. ನಾನು ಎಲ್ಲೇ ಹೋದರೂ ಉತ್ತಮ ಕೆಲಸವನ್ನು ಮಾಡಬಲ್ಲೆ ಎಂಬ ಧೈರ್ಯ ನನಗೆ ಬಂದಿದೆ, ಅದನ್ನು ತಂದುಕೊಟ್ಟಿದ್ದೆ ವಿಜಯಪುರ ಪುರಸಭೆ ಎಂದರು. ಇದೇ ಸಂದರ್ಭದಲ್ಲಿ ಪುರಸಭಾ ಸಿಬ್ಬಂದಿ ವರ್ಗ ಹಾಗೂ ಕಾಂಗ್ರೆಸ್ ಯುವ ಮುಖಂಡ ಮಧು ಹಾಗೂ ಬಿಜೆಪಿ ಮುಖಂಡ ಅಜಿತ್ ಹಾಜರಿದ್ದರು.
ಅದೇ ಇದೆ ಸ್ಕೂಟಿ ಚಾರ್ಜ್ ಸ್ಟಾರ್ಟ್ ಅವ್ರಿಗೆ ಕೊಡ್ತಾವ್ರೆ.
ನೆಕ್ಸ್ಟ್ ಶುರು ಕೊಡ್ತಾರೆ ಸರ್.
ಕಲಿಬೇಕು. ಯಾವುದೇ ಶಿಕ್ಷಣ ನಾವು ಹೇಳಿದ್ರು ಬಂದ ತಕ್ಷಣ, ನೋಡೋ ಅನಿಲ್, ನಿಂತರ ನಾನು ಎಲ್ಲ ನೋಡಿ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ, ಎಲ್ಲ ಅವಮಾನಗಳಾಗಿದೆ, ಮತ್ತೆ ಹೊಗಳಿದ್ದಾರೆ, ಎಲ್ಲವನ್ನೂ ಮಾಡ್ಕೊಂಡು ಬಂದಿದ್ದೀನಿ. ನಿನಗೆ ಅವಕಾಶ ಒಂಥರ FDA SDA ಇದ್ರೆ ನಾವೆಲ್ಲ.
ವಿಜಯಪುರ ಪುರಸಭೆಯಲ್ಲಿ ನಾನು ನೋಡೋದ ಮಟ್ಟಿಗೆ ಮೊದಲು ರೆವಿನ್ಯೂ ಶಾಖೆನಲ್ಲಿ ಅವ್ರ ಹಿಂದೆ ಒಂದು ನಮ್ಮ ಮುಂದೆ ಒಂದು ಹೇಳೋದಲ್ಲ, ಇವರಾಗಲಿ ತ್ಯಾಗರಾಜಲ್ಲಿ ಬಂದ ಮೇಲೆ ರೆವಿನ್ಯೂ ಶಾಖೆ ಸ್ವಲ್ಪ ಆದಷ್ಟು ಸುಧಾರಿಸಿದೆ. ಯಾವುದೇ ಒಂದಾಗಲಿ, ಒಂದು ರೆಕಾರ್ಡ್ ಆಗಲಿ ಮತ್ತು ಅವರ ಕಂದಾಯ ವಸೂಲಿ ಇರ್ಬೋದು, ಸಾಕಷ್ಟು ಅದರಲ್ಲಿ ಬಿ ಖಾತೆನಲ್ಲಿ ನಾವು ಸುಮಾರು ಕಡೆ ನೋಡಿದ್ದೀನಿ. ನಮ್ಮ ವಿಜಯಪುರ ಪುರಸಭೆ ಎಷ್ಟು ಫಾಸ್ಟಾಗಿ ಆಗಿದ್ದು ನೀವು ಅಂದ್ಕೊಂಡಿದ್ರೆ ಬೇರೆ ಬೇರೆ ಏರಿಯಾದಲ್ಲಿ 5-5 ವರ್ಷ 10 ವರ್ಷ ಟ್ಯಾಕ್ಸ್ ವಸೂಲಿ ಮಾಡ್ತಾ ಇದ್ದಾರೆ. ಕೆಲವು ಮನೆಗಳಲ್ಲಿ ಕಂದಾಯ ಏನೋ ಲೈಟ್ ಬಿಲ್ ಕನೆಕ್ಷನ್ ನಾನು ಕೆಲವು ನಾಲ್ಕೈದು ಮುನ್ಸಿಪಲಲ್ಲಿ ತಿಳ್ಕೊಂಡಿರೋದು. ಸೊ ಅದೆಲ್ಲ ಇದು ಕೂಡ ಏನೋ ಸರ್ಕಾರ ಆದೇಶ ಮಾಡಿದ್ರೆ ಅವ್ರು ಎರಡು ಪಟ್ಟು ಮಾತ್ರ ತಗೊಂಡು ಎಷ್ಟು ಸಾಧ್ಯನೋ ಅಷ್ಟು ಕೂಡ ಅವರು ಬಿ ಖಾತೆಗೆ ಎಫರ್ಟ್ ಹಾಕಿದ್ದಾರೆ. ಅದೆಲ್ಲರೂ ಕೂಡ ನನಗಂತೂ ಸಮಾಧಾನ ಅನಿಸಿದೆ, ಬೇರೆಯವ್ರಿಗೆ ಏನೋ ನನಗೆ ಗೊತ್ತಿಲ್ಲ. ಚಂದ್ರ ಸರ್ ಬಗ್ಗೆ ಅವರ ಎಷ್ಟು ವರ್ಷ ಕೆಲಸ ನಿರ್ವಹಿಸಿದ್ರೆ ಅವ್ರದ್ದು ಕೆಲಸ ನನಗೆ ಸಮಾಧಾನ ತಂದಿದೆ. ಸೊ ಅದೇ ರೀತಿ ನಮ್ಮ ಅನಿಲ್ ಅವರು ಕೂಡ ಅಷ್ಟೇ, FDA ಅಂತಲ್ಲ, ಅಕೌಂಟೆಂಟ್ ಆಗಲಿ ಮತ್ತು ಅಕೌಂಟ್ ಸರ್ಚನ್ ಆಗಲಿ, ಖಾತಾ ಕೆಲಸ ಆಗಲಿ, ಯಾವುದೇ ಒಂದು ಈಗ ಯಾವುದೇ ಸಭಾ ಸಮಾರಂಭಗಳು ಕಡಿಬೇಕಾದ್ರೆ ಅವರೇ ಅದ್ರ ನೇತೃತ್ವ ವಹಿಸ್ಕೊಂಡು ಮುಖ್ಯಾಧಿಕಾರಿಗಳು ಅವ್ರ ಫೋನ್ ಮುಖಾಂತರ ಹೇಳಿದ್ರೆ ಅದನ್ನೆಲ್ಲ ನಾನು ನೀಟಾಗಿ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಡಿದ್ರೆ ಅವರು ಕೂಡ ನಾನು ಈ ಒಂದು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಬ್ಬರು ಕೂಡ ಒಂದು ಇಷ್ಟೊತ್ತು ನಮಗೆ ಪುರಸಭೆಯಲ್ಲಿ ಒಳ್ಳೆ ಕೆಲಸವನ್ನು ನಿರ್ವಹಿಸಿ ಈ ಒಂದು ಪುರಸಭೆಯಿಂದ ಮಾಲೂರಿಗೆ ಪುರಸಭೆಗೆ ವರ್ಗಾವಣೆ ಆಗಿದ್ದಾರೆ. ಯಾವುದೇ ಒಂದು ಸರ್ಕಾರಿ ನೌಕರ ಅವರು ಒಂದೇ ಕಡೆ ಇದ್ದಷ್ಟು ನಮಗೂ ಒಂಥರ ಇದು ಬೇಸರ ಆಗುತ್ತೆ. ಒಂದು ಒಳ್ಳೇದೇ. ಯಾವುದೇ ಒಂದು ಮುನ್ಸಿಪಾಲಿಟಿ 2 ವರ್ಷ 3 ವರ್ಷ ಇದ್ದು ಬೇರೆ ಕಡೆ ಹೋದ್ರೆ ನಮಗೂ ಒಂಥರ ಗೌರವ ಇರುತ್ತೆ. ಸೊ ಹಾಗಾಗಿ ಇಲ್ಲಿಂದ ಒಂದು ಒಳ್ಳೆಯ ಹೆಸರನ್ನು ತಗೊಂಡು ಹೋಗ್ತಾ ಇದ್ದಾರೆ. ಅವರು ಕೂಡ ಅಲ್ಲೂ ಕೂಡ ಒಳ್ಳೆಯ ಹೆಸರನ್ನು ತಗೊಳ್ಳಿ ಅಂತ ಈ ಮೂಲಕ ತಮ್ಮೆಲ್ಲ ಪ್ರಾಸ್ತುತ ಒಂದೆರಡು ಮಾತನ್ನು ಮುಕ್ತಾಯ.
ಏನು ಇವತ್ತು ಅನಿರೀಕ್ಷಿತವಾಗಿ ನಾವು ಈ ಕಾರ್ಯಕ್ರಮ ಇಟ್ಕೊಂಡಿಲ್ಲ. ಏ ಬಾಮ ನೀನು
ಬನ್ನಿ ಬನ್ನಿ, ಕುತ್ಕೊಂಡ್ ಬನ್ನಿ, ಓಡಾಡ್ತಾ ಇರಬೇಡಿ.
ಒಂದು ಕೆಲಸದ ಇದ್ರ ಮೇಲೆ ಮತ್ತು ಚಾರ್ಜ್ ಲೀಸ್ಟ್ ಕೊಡಬೇಕು ಅಂತಹ ಒಂದು ಉದ್ದೇಶದಿಂದ. ಬಟ್ ನಮಗೂ ಗೊತ್ತಿಲ್ಲದೆ ಬಂದಿರುವುದು. ಮಧ್ಯಾಹ್ನ ಬಂದಾಗ ಯಾರೋ ಫೋನ್ ಮಾಡಿದಾಗ ಅನಿಲು ಮತ್ತು ಚಂದ್ರು ಬಂದವ್ರೆ ಅಂತ ಹೇಳಿದಾಗ ಊಟ ತಗೊಂಬಪ್ಪ ಅಂತ ಹೇಳಿದಾಗ ಗೊತ್ತಾಯಿತು. ಬಟ್ಟು ಯಾವತ್ತೋ ಒಂದು ದಿವಸ ಮತ್ತೆ ಕರೆಸಿ ಒಂದು ನಾನ್ ವೆಜ್ ಮಾಡಿಸೋಣ. ಸದ್ಯಕ್ಕೆ ಅವ್ರಿಗೆ ನಾವು ಯಾವುದೇ ನೌಕರರು ಇಲ್ಲಿಂದ ವರ್ಗಾವಣೆ ಆದಾಗ ಅವ್ರಿಗೆ ಗೌರವ ಕೊಡಬೇಕು. ಅದು ಕೆಲವರು ಏನು ಮಾಡ್ತಂದ್ರೆ ಇವನು ಹೋದ್ರೆ ಸಾಕು ಕೆಲವ್ರಿಗೆ ಅನಿಸ್ತಾ ಇರುತ್ತೆ, ಕೆಲವ್ರಿಗೆ ಏನೋ ಅವರಿಂದ ಇನ್ನೊಂದೇನೋ ನಮಗೆ ಲಾಭ ಆಗುತ್ತೆ ಅಂತ. ಆದರೆ ಲಾಭಕ್ಕಿಂತ ನಷ್ಟ ಆಗುತ್ತೆ ಅನ್ನೋದು ಅವ್ರು ಹೋದ್ಮೇಲೆ ಗೊತ್ತಾಗುತ್ತೆ. ಯಾವ ಮನುಷ್ಯನೂ ಇನ್ನೊಬ್ರು ಹೋದ್ರೆ ನಮ್ಗೇನೋ ಲಾಭ ಆಗುತ್ತಂದ್ರೆ ಅದು ತಪ್ಪು. ಅವ್ರು ಇರುವವರೆಗೂ ನಮ್ಗೆ ಗೊತ್ತಾಗಲ್ಲ ಅವ್ರ ವ್ಯಾಲ್ಯೂಸ್. ಇವ್ರು ಹೇಳ್ದಂಗೆ ಅವ್ರು ಇರುವವರೆಗೂ ನಮ್ಮ ಅವ್ರ ಮೌಲ್ಯಗಳಾಗಿರ್ಬೋದು, ಅವ್ರ ನಡತೆ ಆಗಿರ್ಬೋದು, ಅವ್ರು ಮಾತಾಡೋ ಶೈಲಿ ಆಗಿರ್ಬೋದು, ಎಲ್ಲ ಅವ್ರು ಹೋದ್ಮೇಲೆ ನಮಗೆ ಅನುಭವ ಆಗುತ್ತೆ. ಮತ್ತು ಅವರಿಂದ ಏನೇನು ಕಲ್ತಿದ್ವೋ ಅದನ್ನೆಲ್ಲ ರೀಬ್ಯಾಕ್ ಮಾಡ್ಕೊತೀವಿ. ಏ ಅವರಿಂದ ಇಷ್ಟೆಲ್ಲ ಕಲ್ತವಪ್ಪ ಅಂತ. ಅವ್ರು ಚೆನ್ನಾಗಿ ಮಾತಾಡಿದ್ರು ಇವರು ಯಾರು ನಮ್ಮ ರವಿ. ಆದರೂ ಅವ್ರ ಜೊತೆಗೆ ಅವರು ಇಬ್ಬರು ಅಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ ಕೆಲವು ವಿಚಾರ ಒಂದು ನಿರ್ಧಾರ ತಗೊಳ್ಳೋದಾಗಿರಲಿ, ಅವ್ರ ಮೇಲೆ ಯಾರಾದ್ರು ಬಂದಾಗಲಿ, ಮತ್ತು ಅವರು ಯಾವ ರೀತಿ ನಡವಳಿಕೆಗಳು ನಡ್ಕೊಂಡು ಹೋಗ್ತಾ ಇದ್ರು ಅನ್ನೋದು ಅವನು ಅಬ್ಸರ್ವ್ ಮಾಡೋನು. ಹಾಗಾಗಿ ನಮ್ಮ ಚಂದ್ರು ಬಗ್ಗೆ ಹೇಳಬೇಕಾದ್ರೆ, ನಮ್ಮ ಕೋಲಾರದಲ್ಲಿ ನಾವು ಅಲ್ಲಿದ್ದಾಗ ಬಟ್ ಪರಿಚಯ ಇಷ್ಟು ಒಡನಾಟ ಇರಲಿಲ್ಲ, ಜೊತೆ ಕೂತ್ಕೊಂಡು ಊಟ ಮಾಡೋದಾಗಿರಲಿ ಮಾತಾಡೋದಾಗಲಿ ಇರಲಿಲ್ಲ. ಬಟ್ ಅಲ್ಲಿ ಒಂಥರ ಕೋಲಾರ್ಗೆ ಒಂಥರ ಒಂದು ಹಂತಕ್ಕೆ ಒಳ್ಳೆ ಕೆಲಸ ಮಾಡಿಬಿಟ್ಟು ಬಂದ್ಬಿಟ್ಟು ಇವ್ರು ಬಂದು
ಸ್ಟಾಫಲ್ಲಾಗಲಿ, ಕೌನ್ಸಿಲರ್ಗಳಲ್ಲಾಗಲಿ, ಪಬ್ಲಿಕ್ಕಲ್ಲಾಗಲಿ ಯಾರು ವಿರೋಧಿಗಳೇ ಇಲ್ಲ. ಕೆಲವು ಸಲ ನಮ್ಮ ಸ್ಟಾರ್ಟಿಂಗಲ್ಲಿ ನಾನು ಬಂದಾಗ ನಮ್ಮ ಸ್ಟಾಫಿಗೆ ತುಂಬ ಜನಕ್ಕೆ ಬೇಜಾರಾಗೋದು, ಏನಪ್ಪ ಇಷ್ಟು ಕೆಲಸ ಹೇಳ್ತಾರೆ ಅದು ಇದು ಅಂತ. ಸರ್ ಹೇಳ್ದಂಗೆ ನಾನು ಸೈಲೆಂಟೇ, ಮಾತಾಡಲ್ಲ. ಅದು ಕೆಲಸ ಮಾಡದೇ ಇದ್ದಾಗ ನನ್ನ ವರ್ತನೆ ಹೇಗಿರ್ತದೆ, ಭಾಷೆ ಹೇಗಿರ್ತದೆ ಅವ್ರಿಗೆ ಗೊತ್ತಿದೆ. ಯಾರು ಅದನ್ನ ಅನುಭವಿಸಿದ್ರೆ ಅವ್ರಿಗೆ ಗೊತ್ತಿದೆ. ಹಾಗಾಗಿ ಅವರಲ್ಲಿ ಏನಾದರೂ ನನ್ನಿಂದ ನೋವಾಗಿದ್ದರೆ ಅವ್ರಿಗೆ ಕ್ಷಮೆ ಕೇಳ್ತೇನೆ. ಅದು ಬಿಟ್ಟರೆ ನಾನು ವಿಜಯಪುರಕ್ಕೆ ಬಂದಾಗಿಂದ ಕೈ ಹಾಕಿದ ಕೆಲಸದಲ್ಲಿ ಒಂದು ಫೇಲ್ಯೂರ್ ಅಂದರೆ ಶಾಪ್ಸು. ನಮ್ಮ ಶಾಪ್ಸ್ ಫೈನಲ್ ಸ್ಟೇಜಲ್ಲಿ ನಾಳೆ ಬೆಳಿಗ್ಗೆ ಆಕ್ಷನ್ ಇತ್ತು, ಇವತ್ತು ಸ್ಟೇ ಬಂತು. ತುಂಬ ಪ್ರಯತ್ನ ಪಟ್ವಿ. ಸುಮಾರು 1-1.5 ತಿಂಗಳಿಂದ ನಾವು ವರ್ಕೌಟ್ ಮಾಡಿದ್ದು. ಏನೋ ನಮ್ಮ ಬ್ಯಾಡ್ ಲಕ್ ಗೊತ್ತಿಲ್ಲ. ಆದರೆ ನಾನು ರಿಲೀವ್ ಆದಮೇಲೆ ಈಗ ಕೋರ್ಟ್ ಆರ್ಡರ್ ವೆಕೇಟ್ ಆಗಿದೆ.
ಹಾಗಾಗಿ ಅದು ಆ ಫೇಲ್ಯೂರ್ ನಾನು ಒಪ್ಕೊಳ್ತೀನಿ. ಅದಕ್ಕೆ ಬೇಕಾದಂಥ ಸಪೋರ್ಟ್ ಏನಾದರೂ ಚೀಫ್ ಆಫೀಸರ್ ಇವಾಗಲೂ ಕೇಳಿದ್ರೆ, ಅಂಗಡಿಗಳು ಆಕ್ಷನ್ ಮಾಡೋದಕ್ಕೆ ಏನು ಸಪೋರ್ಟ್ ಬೇಕೋ ನಾನು ಇವಾಗಲೂ ಮಾಡೋದಕ್ಕೆ ಸಿದ್ಧ ಇದ್ದೀನಿ.
ಖಂಡಿತ.
ಅದು ಬಿಟ್ಟರೆ ನನಗೆಲ್ಲ ಸಹಕಾರ ಕೊಟ್ಟರೆ ತಮಗೆಲ್ರಿಗೂ ಧನ್ಯವಾದಗಳು.
ಅಪಾಯಿಂಟ್ ಆಗಿ ಫಸ್ಟ್ ಅಪಾಯಿಂಟ್ ಇಲ್ಲಿಗೆ ಬಂದಿದ್ದು ನಾನು. ನನಗೆ ಫಸ್ಟ್ ಬಂದ ಕೆಲಸ ಏನು ಅಂತ ಗೊತ್ತಿರಲಿಲ್ಲ. ಹಿಂದೆ ಇದ್ದಂಥ ಪ್ರದೀಪ್ ಸರ್ ಆಗ್ಬೋದು, ಫಸ್ಟ್ ಟಪಾಲಿಂದ ಹಿಡಿದು ಆಮೇಲೆ ಬಂದಂಥ ಸಂತೋಷ್ ಸರ್ ಆಗ್ಬೋದು, ತುಂಬ ಮೋಹನ್ ಸರ್ ಆಗ್ಬೋದು, ಎಲ್ಲರೂ ತುಂಬ ಒಳ್ಳೆ ಕೆಲಸ ಕೊಟ್ಟರು. ಎಲ್ಲರಿಗಿಂತ ಫಸ್ಟ್ ಅಂದರೆ ಆಂಜನೇಯಲು ಅಂತಿದ್ರು ಮ್ಯಾನೇಜರು, ಅವ್ರಿಗೆ ಕಮಿಷನರ್ ಆಗಿ KGF ಇದ್ದಾರೆ. ಅವ್ರು ತುಂಬ ಕೆಲಸ ಹೇಳ್ಕೊಟ್ರು. ಅವ್ರ ಥರ ಕೆಲಸ ನಾನು ನೆಕ್ಸ್ಟ್ ಕಲ್ತಿದ್ದು ನಾನು ನಮ್ಮ ಚಂದ್ರು ಸರ್ ಹತ್ರನೇ. ಅದು ನನಗೆ ತುಂಬ ಎಲ್ಲೋ ಒಂಥರ ತುಂಬ ಖುಷಿ ಇದೆ. ಮತ್ತು ಈಗ ಜೊತೆಲೇ ಕೆಲಸ ಮಾಡ್ತಾಯಿದ್ದೀವಿ, ಜೊತೆಲೇ ಒಂದೇ ಕಡೆ ಹೋಗಿದ್ದೀವಿ, ಅದು ಇನ್ನೊಂದು ತುಂಬ ದೊಡ್ಡ ಖುಷಿ ಇದೆ. ಆಮೇಲೆ ಈ ಊರಲ್ಲಿ ನಾನು ಇವತ್ತಿನ ತನಕ ಯಾವುದೇ ಒಬ್ಬ ಸಾರ್ವಜನಿಕರ ಹತ್ರದಿಂದ ಯಾವತ್ತೂ ನಾನು ಬೈಸ್ಕೊಂಡಿದ್ದಾಗಲಿ ಜಗಳ ಮಾಡಿದ್ದಾಗಲಿ ಯಾವುದೂ ಇಲ್ಲ. ಅದೇ ರೀತಿ ಇದ್ದಂಥ 23 ಸದಸ್ಯರು ಅಷ್ಟೇ ನನ್ನ ಹತ್ರ ತುಂಬ ಚೆನ್ನಾಗಿದ್ರು, ನಾನು ಅವ್ರ ಹತ್ರ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ದೀನಿ. ಆಮೇಲೆ ನಮ್ಮ ಸ್ಟಾಫ್ ಬಗ್ಗೆ ಹೇಳ್ಬೇಕಾದ್ರೆ ನಾನು ಯಾವತ್ತೂ ಇಲ್ಲಿ ಎಷ್ಟು ಜನ ಬಂದರು ಹೋದರು ಎಲ್ಲರ ಜೊತೆನೂ ತುಂಬ ಚೆನ್ನಾಗಿದ್ದೆ. ಯಾರನ್ನೂ ನಾನು ಬಿಟ್ಕೊಟ್ಟಿಲ್ಲ, ಎಲ್ಲೂ ಬಿಟ್ಕೊಡೋದಿಲ್ಲ. ಇನ್ನು ನೆಕ್ಸ್ಟ್ ಈಗ ಎಲ್ಲೂ ಹೋಗಿದ್ದೀನೋ ಅಲ್ಲೂ ಅಷ್ಟೇ, ನಮ್ಮ ಸ್ಟಾಫ್ ಅಂದರೆ ನಾನು ಯಾವತ್ತೂ ಬಿಟ್ಕೊಡಲ್ಲ, ನಮ್ಮ ಸ್ವಂತ ಮನೆ ಇದ್ದಂಗೆ. ನನಗೆ ಇನ್ನೊಂದು ಖುಷಿ ಬೇಜಾರೇನಪ್ಪ, ನಮ್ಮ ಶಿವನಾರಾಯಣಗೌಡ ಸರ್ನ ನಾನು ಯಾವಾಗಾದ್ರು ನೋಡಿ ಚೀಫ್ ಆಫೀಸರ್ ಪೋಸ್ಟಲ್ಲಿ ನೋಡಬೇಕು ಅನ್ನೋ ಒಂದು ಆಸೆ ಇದೆ ನನಗೆ. ಬೇಗ ಅವರು ಎಲ್ಲಾದ್ರೂ ಆಗಲಿ, ಅವ್ರ ಜೊತೆ ಇದ್ದವ್ರು ಎಲ್ಲರೂ ಚೀಫ್ ಆಫೀಸರ್ ಆಗ್ಬಿಟ್ಟಿದ್ದಾರೆ, ಅವ್ರು ಆಗಲಿಲ್ಲ ಅನ್ನೋದೊಂದು ಬೇಜಾರಿದೆ. ಬೇಗ ಆಗಲಿ ಅಂತ ನಾನು ಆಸೆ ಪಡ್ತೀನಿ. ಅದ್ರ ಜೊತೆ ನಮ್ಮ ಸತ್ಯನಾರಾಯಣ್ ಸರ್ ಹೆಂಗೆ ಅಂದರೆ, ಎಲ್ಲೂ ಅಷ್ಟೇ, ಹೆಂಗೆ ಅಂದರೆ ಕೆಲಸ ಗೊತ್ತಿಲ್ಲ ಅಂದರೆ ಈ ಬಾರ ಕುತ್ಕೊಳ್ಳಲ್ಲಿ, ನಿನ್ಗೇನು ಗೊತ್ತಿಲ್ಲ ಬಾರಲ್ಲಿ ಹೇಳ್ಕೊಡ್ತೀನಿ, ಬಾರ ಇಲ್ಲಿ ಕಲಿ, ಬಾರಲ್ಲಿ ನನಗೆ ಹೇಳ್ಕೊಡಿಲ್ಲ. ನಾನು ಅವ್ರ ಹತ್ರ ಹೇಳ್ಕೊಂಡೆ, ಸರ್ ನಾನು ಇಲ್ಲಿ ಇಂಜಿನಿಯರ್ ಸೆಕ್ಷನ್ ಹೆಲ್ತ್ ಸೆಕ್ಷನ್ ಕೆಲಸ ಮಾಡಿಲ್ಲ, ನಾನು ಮಾಡಬೇಕಾಯ್ತು ಅಂತ. ನಿನಗೆ ಇಲ್ಲಿ ಅವಕಾಶ ಇದೆ ಮಾಡು ಅಂತ ಹೇಳಿದ್ರು. ಬಟ್ ಇನ್ನು ಎಲ್ಲಾದ್ರೂ ನೆಕ್ಸ್ಟ್ ಅವಕಾಶ ಸಿಕ್ಕಿದ್ರೆ 100% ಅವೆರಡು ಸೆಕ್ಷನ್ ನೋಡಬೇಕು. ಜೊತೆಗೆ ಶಿವನಾರಾಯಣ ಸೆಕ್ಷನ್ ನಾನು ನೋಡಿಲ್ಲ, ಅದೊಂಚೂರು ನೋಡಬೇಕು ಅಂತ ಆಸೆ ಇದೆ. ನೆಕ್ಸ್ಟ್ ಇನ್ನೊಂದು 2-3 ವರ್ಷ ಆದಮೇಲೆ ಎಲ್ಲಾದರೂ ಅವಕಾಶ ಸಿಕ್ಕಿದಾಗ ಖಂಡಿತ ಆ ಕೆಲಸ ಮಾಡ್ತೀನಿ. ಅದೇ ರೀತಿ ಇಲ್ಲಿ ಡೇಟಾ ಎಂಟ್ರಿ ಆಪ್ರೇಟರ್ ಆಗ್ಬೋದು, ರವಿ ಆಗ್ಬೋದು, ಪೂರ್ಣಿಮಾ ಆಗ್ಬೋದು, ರಕ್ಷಿತ್ ಆಗ್ಬೋದು. ಡೇಟಾ ಎಂಟ್ರಿ ಆಪ್ರೇಟಲ್ಲಿ ಇವರಿಬ್ಬರು ರಕ್ಷಿತು, ರವಿ ಮತ್ತು ಪೂರ್ಣಿಮಾ ಒಳ್ಳೆ ಕೆಲಸಗಾರರು, ಒಳ್ಳೆ ಬೇಗ ಹೇಳಿದ ತಕ್ಷಣ ಪಟ್ಟಂತ ಕೆಲಸ ಮಾಡ್ತಾರೆ. ಆಮೇಲೆ ಡಿ ಗ್ರೂಪಲ್ಲಿ ಬಂದರೆ ನಾನು ಎಲ್ಲೂ ನೋಡಿಲ್ಲ ಜನಾರ್ದನ್ ಟೈಪ್ ಕೆಲಸ ಮಾಡೋರು. ಆ ಥರ ಅವ್ರು ಎಲ್ಲಾದ್ರೂ ಇದ್ಬಿಟ್ರೆ, ಒಂದಿಬ್ರು ಇದ್ಬಿಟ್ರೆ ಇನ್ಯಾರೂ ಬೇಕಾಗಿಲ್ಲ. ಏನು ಕೆಲಸ ಹೇಳಿದ್ರು ಬೆಳಗ್ಗೆ 6 ಗಂಟೆಗೆ ಬಂದು ಮಾಡೋದ್ರು ಮಾಡ್ತಾರೆ. ನನಗೆ ಭಾಳ ಖುಷಿ ಜನಾರ್ದನ್ ಕಂಡ್ರೆ. ನನ್ನ ಮೇಲೆ ನನಗೊಂದ್ಸರಿ ಬೇಸರ ಆಗುತ್ತೆ, ಏನಪ್ಪ ಜನಾರ್ದನ್ ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ, ನಾನು ಇನ್ನೂ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ಬೇಕು ಜನಾರ್ದನ್ಗಿಂತ ಅಂತ ಆಸೆ ಆಗುತ್ತೆ. ಆ ಥರ ಕೆಲಸ ಮಾಡಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಚಂದ್ರು ಸರ್ ಯಾವಾಗ ಹೇಳ್ತಾರೆ, ನೋಡಪ್ಪ ನೀನು ಯಾವಾಗಾದ್ರೂ ಹೆಸರು ಮಾಡ್ಬೇಕಂದ್ರೆ ಎಲ್ಲ ಬರುತ್ತೆ ಹೋಗುತ್ತೆ ಅವೆಲ್ಲ ಬೇರೆದು, ಫಸ್ಟ್ ನೀನು ಹೆಸರು ಮಾಡ್ಬೇಕಂದ್ರೆ ಕೆಲಸ ಮಾಡು ಅಂತ ಹೇಳ್ತಾರೆ. ನಾನು ಕೆಲಸ ಮಾಡಿದ್ದೀನಿ, ಅದೊಂದು ಖುಷಿ ಇದೆ. ಸಾರು ಹೇಳ್ತಾ ಇರ್ತಾರೆ, ನಿನ್ನಷ್ಟು ಮಾತ್ರ ಕೆಲಸ ಮಾಡೋದು ಸಾಕು ಅಂತ ಹೇಳ್ತಾ ಇರ್ತಾರೆ. ಅದೇ ರೀತಿ ನಮ್ಮ.